BNSS Act ಪ್ರಕಾರ ನಾವು ಏನು ಮಹಜರ್ ಕ್ರಮ ಮಾಡ್ತೀವಿ, ಕಂಟಿನ್ಯೂಸ್ಲಿ ವಿಡಿಯೋಗ್ರಫಿ ಮಾಡೋಕೆ ಒಬ್ಬನು ಮಾಡಬೇಕು, ಇನ್ನೊಂದು ಲ್ಯಾಪ್ಟಾಪಲ್ಲಿ ಮಹಜರ್ನ ಮಾಡಬೇಕು. ಸೊ ಮೂರು ಜನ ಇದ್ದಾರೆ, ಡ್ರೈವರ್ ವೆಹಿಕಲ್ ಹತ್ರ ಇದ್ದಾನೆ. ಹಾಗಾಗಿ ಒಬ್ಬನೇ ಇದ್ದಾನಲ್ಲ, ನಾವು ನಾಲ್ಕು ಜನ ಇದೀವಿ ಅಂತ ಒಂದು ಏನೋ ಕಾನ್ಫಿಡೆನ್ಸಿಂದ ಅದು ಕೋರ್ಟಿಂದ ತಗೊಂಡ್ಬಂದಿದ್ವಿ.
ಕಾನ್ಫಿಡೆನ್ಸ್ ಏನು ಮಾಡಿ
ಕೋರ್ಟ್ಗೆ ಯಾರಾದ್ರೂ ಆರೋಪಿ ಅಂತಂದಾಗ ಅವನು ಸೇಫಾಗಿ ಕಸ್ಟಡಿ ಕೊಡೋದು ಪೊಲೀಸ್ ಜವಾಬ್ದಾರಿ. ಹಾಗಾಗಿ ಆಮೇಲೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಅವರಿಗೆ ನಾವು ಹ್ಯಾಂಡ್ ಕಪ್ಪು ಹಾಕಂಗಿಲ್ಲ, ಯಾಕಂದರೆ 7 ವರ್ಷದಕ್ಕಿಂತ ಕಡಿಮೆ ಶಿಕ್ಷೆ ಅಂತ ಇರೋದು.
ಹಾಕೋದು
ಮತ್ತು ಹ್ಯಾಂಡ್ ಕಪ್ ಹಾಕೋದಕ್ಕೆ ಯಾರು ಅವರು ನಮಗೆ ಅವಕಾಶನ ಕೊಡಲ್ಲ. ನಾವು ಲೀಡಿಂಗ್ ಚೈನು ಹಾಕಂಗಿಲ್ಲ, ಹ್ಯಾಂಡ್ ಕಪ್ಪು ಹಾಕಂಗಿಲ್ಲ, ಕೈಯಲ್ಲೇ ಕರ್ಕೊಂಡು ಹೋಗ್ಬೇಕು.
ಹಾಕೋದು
ಬಟ್ ನಡೆಯೋವಾಗ ಏನಂದರೆ ಎಲ್ಲ ಸುತ್ತಾಡಿಸಿ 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 ಸ್ವಲ್ಪ ಸಂಜೆ ಹೊತ್ತು ಆದಮೇಲೆ ಆ ಪ್ಲೇಸ್ ಇದೆ ಇದೆ ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಕರ್ಕೊಂಡು ಹೋದಾಗ ನಮ್ಮವರು ಕೊಡ್ತಾರೆ ಬಿಡು ಅಂತ ಹಿಂದೆನೇ ಹೋದರು. ಯಾವಾಗ ಅವ್ನ ಮಚ್ಚು ಅವನ ಕೈಗೆ ಸಿಕ್ತೋ, ಅವನ ಹಿಂದಿ ಭಾಷೆಯಲ್ಲಿ, ಉರ್ದು ಭಾಷೆಯಲ್ಲಿ, ಆ ನವಾಯತಿ ಭಾಷೆಯಲ್ಲಿ ಏನು ಬೈದ್ನೋ ಗೊತ್ತಿಲ್ಲ.
ಸಿಗ್ತದೆ. ಚೆನ್ನಾಗಿ
ಇಮಿಡಿಯೇಟ್ಲಿ ಚಿನಾಲೆ ಪೊಲೀಸ್ ಲೋಗೋ ये हमको ಬರ್ಬಾದ್ ಕರ್ ರಹೆ ಹೈ, ಐಸಾ ಆ ಥರ ಏನೋ ಮಾತಾಡಿ ಅವನು ಮಚ್ಚಿಂದ ಬೀಸಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಇನ್ಸ್ಪೆಕ್ಟ್ರು ಕೆಳಗಡೆ ಬಿದ್ದರು.
ಸುಮ್ಮನೆ
ಅವರಿಗೆ ಸೊಂಟಕ್ಕೆ ಪೆಟ್ಟು ಗಾಯ ಆಗಿದೆ.
ಪೆಟ್ಟಾಗಿದೆ.
ಇದನ್ನು ನೋಡಿ ಲ್ಯಾಪ್ಟಾಪ್ ಬಿಸಾಕಿ ವಿಡಿಯೋಗ್ರಾಫ್ ಮಾಡಿ ಬಂದಂಥ ಕಾನ್ಸ್ಟೇಬಲ್ಸ್ ಇಬ್ಬರ ಮೇಲೂ ಸಹ ಮಚ್ಚು ಬೀಸಿದ್ದಾರೆ. ಗಜಾನ್ ನಾಯ್ಕ ಕೈಗೆ ಮತ್ತು ಬದ್ನಿಗೆ, ಇನ್ನು ಎರಡು ಕೈಗೆ ರೆಸಿಸ್ಟೆನ್ಸ್ ಮಚ್ಚನ್ನ ಅವನು, ಯಾಕಂದರೆ ಅವನ್ನ ಹಿಡಿಯೋದಕ್ಕೆ ನಮ್ಮವ್ರ ಕೈಯಲ್ಲೂ ಆಗಿಲ್ಲ.
ಎರಡು ಕೈ.
ನಮ್ಮವರು ಹೆಡ್ ಕಾನ್ಸ್ಟೇಬಲ್ಸ್ ಆಗಿದ್ದರು, not PCs. ಎರಡು ಕೈಗಾಯಿತು. Then ಅದಾದ ನಂತರ ರಾಜಶೇಖರ್ PSI ಅವನು ಹಿಡ್ಕೊಳ್ಳೋ ಏನಾದರೂ ಮಾಡಿ ಕತ್ತಿನ ಬೀಸಾಕ್ಬೇಕಂತ ಹಿಡ್ಕೊಂಡಾಗ ಅವನಿಗೆ ಕಾಲಿಗೆ ಬೀಸಾಕಿದ್ದಾನೆ.
ರಾಜಶೇಖರ್ ಕಾಲಿಗೆ ಹಿಡ್ಕೊಂಡು
ಜೀನ್ಸ್ ಪ್ಯಾಂಟ್ ಕಟ್ಟಾಗಿ ನೀಗೆ ಡ್ಯಾಮೇಜ್ ಆಗಿದೆ.
Bandages, deep injury ಆಗಿದೆ.
And actually is severely injured. Siddarameshwara BPನಲ್ಲಿ ಎಲ್ಲ ಏರ್ಪರಾಗಿದೆ. ಅದರಲ್ಲಿ ಚೇತರಿಸ್ಕೊಂಡು ಎರಡು ಸುತ್ತು ಫೈರ್ನ ಮಾಡಿ ನೀವು ಸರೆಂಡರ್ ಆಗೋದಕ್ಕೆ ಹೇಳಿದ್ದಾರೆ. ಅವನಿಗೆ ಕನ್ನಡ ಗೊತ್ತಿತ್ತು, 100% ಕನ್ನಡ ಗೊತ್ತಿತ್ತು, ಹೇಳಿದ್ದಾರೆ. ಬಟ್ ಯಾವ ಕಾರಣಕ್ಕೆ ಸರೆಂಡರ್ ಆಗಿಲ್ಲ, ಇನ್ನೂ ಅಟ್ಯಾಕ್ ಮಾಡೋಕ್ಕೆ ಬಂದ. ಮತ್ತೆ ಎಲ್ಲ ಕಾಡಾಗಿತ್ತು. ಪೊಲೀಸರು ಸಹ ಎಲ್ಲ ಗಾಯಗಳಾಗಿದ್ರೆ ನಮ್ಮ ಹತ್ರನೂ ಅಷ್ಟು ಶಕ್ತಿನೂ ಅವ್ರನ್ನ ಹಿಡಿಯೋಕ್ಕಾಗಿರಲಿಲ್ಲ. ಆ್ಯಂಡ್ ಪಂಚರು ಆ ಸಮಯದಲ್ಲಿದ್ದರು, ಅವರು ಎಲ್ಲ ನೋಡ್ತಾ ಇದ್ರು. ಬಟ್ ಎಲ್ಲ ಕಾಡಲ್ಲಿ ಓಡಾಡ್ತಂಥ ಸಂದರ್ಭದಲ್ಲಿ ಅವನು ವೆಪನ್ನ ಹಾಕಿಲ್ಲ, ಎಷ್ಟು ಸತಿ ಹಾಕಿಲ್ಲ. ಆ ಕಾರಣಕ್ಕೆ ಎರಡು ಏರ್ ಫೈರ್ ಮಾಡ್ತು. ಕೊನೆಗೆ ವಿಧಿ ಇಲ್ಲದ ಪರಿಸ್ಥಿತಿಯಲ್ಲಿ ಆತ್ಮರಕ್ಷಣೆಗೋಸ್ಕರ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ್ ಅವರು ಕಾಲಿಗೆ ಗುಂಡನ್ನು ಹಾಯಿಸಿದ್ದಾರೆ.
ಕಾಲು
ಇದು ಮೊದಲನೇ ಪ್ರಕರಣ ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನಾವು ಈ ಪ್ರಕರಣ ಆವತ್ತೇ ಹೇಳಿದ್ದೆ, ಒಂದು ಮರ್ಡರ್ ಕೇಸ್ಗೆ ಕೊಡೋಂಥ ಒಂದು ಪ್ರಾಮುಖ್ಯತೆ ಕೊಡಬೇಕಂತ ಸನ್ಮಾನ್ಯ ಗೃಹ ಮಂತ್ರಿಗಳು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂದ ಹಿಡಿದು ಎಲ್ಲರೂ ಸಹ ಇದನ್ನು ಖಂಡಿಸಿದ್ದಾರೆ. ಮತ್ತು ಎಲ್ಲ ಸಂಘಗಳು ಖಂಡಿಸಿದ್ದಾರೆ, ಇರ್ರೆಸ್ಪೆಕ್ಟಿವ್ ಆಫ್ ಹಿಂದೂ ಮುಸ್ಲಿಂ ಎಲ್ಲ. ಮತ್ತು ದನದ ಮಾಂಸ ಯಾರು ಮಾಡ್ತಾ ಇದ್ರೋ ಎಲ್ಲ ಶಾಪ್ಗಳನ್ನ DSP Bhatkal ಅವರು ಹೇಳಿದ ಮೇಲೆ ಸ್ವಯಂಕೃತವಾಗಿ ಎಲ್ಲ ಶಾಪ್ಗಳನ್ನ ಕ್ಲೋಸ್ ಮಾಡಿದ್ದಾರೆ.
ಕ್ಲೋಸ್ ಮಾಡಿಸಿ 64.
ನಾವು 64 ಶಾಪ್ಸು ಕ್ಲೋಸ್ ಆಯಿತು. ಅದಾದ ನಂತರ ಮಸೀದಿಗಳಲ್ಲಿ ನಿರ್ಣಯ ಮಾಡಿಕೊಂಡು ಈ ಥರ ಯಾರು ಕಳ್ತನ ಮಾಡಿದ್ದಾರೆ ಅವ್ರನ್ನ ನಮ್ಮ ಮಸೀದಿಯಿಂದ ಬಹಿಷ್ಕಾರ ಮಾಡಬೇಕಂತ ಹೇಳಿ ತಂಜೀಮಲ್ಲಿ ನಿರ್ಧಾರ ಮಾಡಿಕೊಂಡ್ರು. ಇದು ಒಂದು ಸ್ವಾಗತಾರ್ಹ ಅಂತ ಒಂದು ಬೆಳವಣಿಗೆ. ಮೂರನೇದು, ಇದನ್ನು ಯಾವ ಕಾರಣಕ್ಕೂ ಕಮ್ಯುನಲ್ ಅಥವಾ ಇನ್ನೊಂದು ಆ್ಯಂಗ್ಲ್ ಇನ್ನೊಂದು ಮಾಡೋಕ್ಕೆ ಒಂದು ಕಮ್ಯುನಿಟಿಗೆ ಕಟ್ಟೋಕೆ ನೋಡಿದ್ರು. ಬಟ್ ಈ ಪ್ರಕರಣದಲ್ಲಿ ಟ್ವಿಸ್ಟ್ ಸಿಕ್ಕಿದ ಮೇಲೆ ಅದನ್ನು ನಾವು ಕನ್ಫರ್ಮ್ ಮಾಡಬೇಕಾಗಿದೆ. ನಮಗೆ ವಾಸಿಂ ಮತ್ತು ಮುಜಮುಲ್ ಸಿಗೋ ಗಂಟ ಅದು ನಮಗೆ ಕನ್ಫರ್ಮ್ ಆಗೋದಿಲ್ಲ. ಬಟ್ ಇದು ಪ್ರಾಥಮಿಕ ವಿಚಾರಣೆ ತನಿಖಾ ಹಂತದಲ್ಲಿದೆ. ಇದು ಬಿಟ್ಟು ಫೈಜನ್ನ ಇಮಿಡಿಯೇಟ್ಲಿ ಫಾರ್ ಲೀ ಸರ್ಜರಿ ಕಾರವಾರ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಸಿದ್ದಾರೆ. ಮತ್ತು ತೌಫೀಕ್ ಅನ್ನೋವನಿಗೆ ಹೈಯರ್ ಟ್ರೀಟ್ಮೆಂಟ್ಗೂ ಸಹ ರೆಫರ್ ಮಾಡಿಸಿದ್ವಿ. ಅದಾದ ನಂತರ ನಮ್ಮ ಪೊಲೀಸವ್ರಿಗೆ, ಎಸ್ಪೆಷಲಿ ರಾಜಶೇಖರ್ಗೆ ತುಂಬ ಗಾಯ ಆಗಿದೆ. ಅವನಿಗೆ ಕಿಮ್ಸ್ ಅಥವಾ ಹುಬ್ಳಿಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಮೂರು ಜನ ಕಾನ್ಸ್ಟೇಬಲ್ಸ್ನ. ಸೊ ನಮ್ಮ ಮೇಲಧಿಕಾರಿಗಳಿಗೆಲ್ಲ ವರದಿ ಕಳಿಸಿದ್ವಿ, ಜಿಲ್ಲಾಧಿಕಾರಿ ವರದಿ ಕಳಿಸಿದ್ವಿ. ಮತ್ತು ಇದಾದ ನಂತರ ಈಗ ಹೊನ್ನಾವರ ಪಟ್ಟಣದಲ್ಲಿ ಶಾಂತಿಯುತವಾಗಿ ಇದೆ. ಇವತ್ತೆಲ್ಲ ನಾವು ಬಂದೋಬಸ್ತ್, ವಿಶೇಷವಾದಂಥ ಬಂದೋಬಸ್ತ್ ಮಾಡಿದ್ದೀವಿ. ಇದಾದ ನಂತರ ಜಿಲ್ಲೆಯಲ್ಲಿ ಈಗ ಒಂದು ಟಾಸ್ಕ್ ಫೋರ್ಸ್ನ ನಾವು ನೇಮಕ ಮಾಡಿದ್ವಿ ಗೃಹಮಂತ್ರಿಗಳ ಒಂದು ಆದೇಶದ ಮೇರೆಗೆ. ಈ ಹಿಂದೆ ಯಾರು 495 ಜನ ಆರೋಪಿಗಳಿದ್ರು, ಅವ್ರು ಎಲ್ಲಿದ್ದಾರೆ? ನಾವು 866 ಗೋವುಗಳನ್ನ ರಕ್ಷಣೆ ಮಾಡಿದ್ವಿ. ಈ ಈ ಈ ನಾನು ಇಲ್ಲಿಗೆ ಅಧಿಕಾರಕ್ಕೆ ನಾನು ಬಂದ ನಂತರ ಸುಮಾರು 40 ಕೇಸಲ್ಲಿ ಮೋರ್ ದೆನ್ 160 ಗೋವುಗಳನ್ನ ನಾವು ರಕ್ಷಣೆ ಮಾಡಿದ್ವಿ. ಮತ್ತೆ ಮತ್ತೆ ಭಟ್ಕಳಲ್ಲಿ ಬೇರೆ ಬೇರೆ ಕಡೆ ಮಾಂಸ ಮಾಡ್ತಾ ಇರೋದನ್ನ 10 ಜನನ ನಾವು ಅರೆಸ್ಟ್ ಮಾಡಿದ್ವಿ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.